ಸೊ ಇದೇ ತರಹದ ಉತ್ತರ ಪತ್ರಿಕೆಗಳನ್ನು ಕೊಡ್ತಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಕನ್ನಡದಲ್ಲಿ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಯ ಒಂದು ಉತ್ತರ ಪತ್ರಿಕೆ ಯಾವ ಥರನಾಗಿ ಬರೆದಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಿಪ್ಸನ್ನು ಸಹಿತ ನಾನು ನಿಮಗೆ ಕೊಡ್ತೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ಚೆನ್ನಾಗಿ ವಿಡಿಯೋ ಕಡೆಯವರೆಗೂ ನೋಡಿ. ನೀವುಗಳು ಕೂಡ ಇದೇ ತರಹದ ಉತ್ತರ ಪತ್ರಿಕೆಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ಏನು ಮಾಡ್ತಾರಪ್ಪ ಅಂದರೆ ನೂರಕ್ಕೆ ನೂರು ಅಂಕನ ಗಳಿಸಲಿಕ್ಕೆ ಎಸ್ ಸಾಧ್ಯತೆ ಹೆಚ್ಚಿದೆ. ಟ್ರಿಕ್ಸ್ ಇದ್ದಾವೆ, ಟಿಪ್ಸ್ ಇದ್ದಾವೆ, ಅವುಗಳನ್ನು ಅಳವಡಿಸಿಕೊಂಡು ನಾವೇನು ಮಾಡಬೇಕಾಗ್ತದೆ ಪರೀಕ್ಷೆಯಲ್ಲಿ ಚೆನ್ನಾಗಿ yes presentation is the most important. ಎಲ್ಲ ನಿಮಗೆ ಅಭ್ಯರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳು ಅಂತ ಕೆಲವೊಂದಿಷ್ಟು ಸುಮಾರು ಹತ್ತು ಸೂಚನೆಗಳನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂದರೆ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಇದೇ ಥರನಾಗಿರ್ತಕ್ಕಂಥ ಸೇಮ್ ಸೂಚನೆಗಳು ಇರ್ತವೆ, ಚೆನ್ನಾಗಿ ಅವುಗಳನ್ನು ನೋಡ್ಕೊಡ್ರಿ. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಏಳನೇದು ಒಂದು ಏನಿದೆ, ನಿಮ್ಮ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಬರೆಯುವಾಗ ಒಂದು ಸಾರಿ ಮಾತ್ರ ಅವುಗಳನ್ನು ಬರಿಬೇಕು, ತಿದ್ದಿ ಬರೆಯುವ ಹಾಗೆ ಇಲ್ಲ. ತಿದ್ದಿ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡೋದಿಲ್ಲ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ನೋಡಿ. ಉತ್ತರ ಪತ್ರಿಕೆಗಳಲ್ಲಿ ಫಸ್ಟ್ ಫಸ್ಟ್ ಹಿಡಿದ ಲಾಸ್ಟ್ವರೆಗೆ ಬರಿಬೇಕಂತ ಏನಿಲ್ಲ. ನಿಮಗೆ ಯಾವ ಉತ್ತರಗಳು ಬರ್ತವೆ ಅದನ್ನು ನೀಟಾಗಿ ಚೆನ್ನಾಗಿ ಬರೆದುಕೊಂಡು ಹೋಗಬೇಕು. ಇಲ್ಲಿ ಮೊದಲಿಗೆನೆ ಏನು ಮಾಡಿದ್ದಾರೆ, ಒಂದಂಕದ ಪ್ರಶ್ನೆಗಳನ್ನು ಈ ಉತ್ತರ ಪತ್ರಿಕೆಗಳಲ್ಲಿ ಬರೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ತಪಸ್ವಿಗಳಾದ ಧನು, ಮನೆ ಮಂಚಮ್ಮ ಗ್ರಾಮ ದೇವತೆ, ಖರ್ದಿ ಪುಸ್ತಕ ಶಾನುಭೋಗರ ಬ್ರಹ್ಮಾಸ್ತ್ರವಾಗಿತ್ತು. ಈ ಥರ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನು ಬರಿ ಅಂದಾಗ ಒಂದು ವಾಕ್ಯ ಬರಿಬೇಕು, ಲಾಸ್ಟ್ ಫುಲ್ ಪಾಯಿಂಟ್, ಯಾವ ಪ್ರಶ್ನೆಯ ಮುಖ್ಯ ಭಾಗ ಕೇಳಿದರೆ ಅದಕ್ಕೆ ಅಂಡರ್ಲೈನನ್ನು ಅಡಿಗೆರೆಯನ್ನು ತಪ್ಪದೆ ಹಾಕಬೇಕು. ಅಲ್ಲಿ ಕೇಳಿದ್ರು ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ನೋಡಿ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ತಪಸ್ವಿಗಳಾದ ಧನು ಅಂತ ಬರೆದು ಅಂಡರ್ಲೈನ್ ಹಾಕಿದ್ದಾರೆ. ಈ ಥರ ನೀವೇನು ಮಾಡಬೇಕಪ್ಪ ಅಂತಂದರೆ ವಾಕ್ಯಗಳನ್ನು ಪೂರ್ಣ ರೂಪದಲ್ಲಿ ಬರಿಬೇಕು, ಕೇಳಿರ್ತಕ್ಕಂಥ ಅಂಶಕ್ಕೆ ಅಡಿಗೆರೆಯನ್ನು ಹಾಕಬೇಕು, ಅಂಡರ್ಲೈನ್ ಹಾಕಬೇಕು, ಒನ್ ಮಾರ್ಕ್ ಕ್ವಶನ್ಸ್. ಇನ್ನು ಡೈರೆಕ್ಟಾಗಿ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ನಾಲ್ಕನೇ ಭಾಗದಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಬರೆದಿದ್ದಾರೆ. ತಾವೆಲ್ಲ ನೋಡ್ತಿರ್ಬೋದು. ಅಂದರೆ ಪ್ಯಾರಾಗ್ರಾಫ್ ಮಾಡಿ ಆನ್ಸರ್ಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಲಂಡನ್ನಿನಲ್ಲಿ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿದೆ, ಲಂಡನ್ನಿನ ಹೆಣ್ಣು ಮಕ್ಕಳು ಟೈಪಿಸ್ಟ್, ಕಾರ್ಕೂನ್, ಸಿನಿಮಾಗೃಹದಲ್ಲಿ ಸೀಟು ಹಿಡಿದು ಕೊಡುವರು, ಉಪಹಾರ ಗೃಹದಲ್ಲಿ ಮಹಿಳೆಯರ ಅನುಕೂಲಕ್ಕಾಗಿ ಸಿಪಾಯಿನಿಯರು, ಹೀಗೆ ಎಲ್ಲ ಕಡೆಗಳಲ್ಲೂ ಕೆಲಸದಲ್ಲಿ ನಿಯುಕ್ತರಾಗಿದ್ದಾರೆ. ಎಷ್ಟು ನೀಟಾಗಿ ಬರೆದಿದ್ದಾರೆ ನೋಡಿ. ಸೊ ಪ್ರತಿ ಪ್ರಶ್ನೆಯಲ್ಲಿ ಕೂಡ ನೀವೇನು ಮಾಡಬೇಕಪ್ಪ ಅಂದರೆ ಅಂಡರ್ಲೈನ್ಗಳನ್ನು ಮಾಡಬೇಕು, ಪ್ಯಾರಾಗ್ರಾಫ್ ಮಾಡಿ ಬರಿಬೇಕು. ಮೇನ್ ಆಗಿರ್ತಕ್ಕಂಥದ್ದು ಇವ್ಯಾಲ್ಯೂಯೇಟರ್ಗೆ ಅದು ಏನಾಗ್ತದೆ, ಎಕ್ಸ್ಪ್ರೆಷನನ್ನು ಆಗ್ತದೆ. ಈ ಪ್ರಶ್ನೆ ಸಂಖ್ಯೆಗಳನ್ನು ಕಡ್ಡಾಯವಾಗಿ ಬರಿಬೇಕು. ಪ್ರಶ್ನೆ ಸಂಖ್ಯೆಗಳನ್ನು ಬರೀಲಿಲ್ಲ ಅಂದ್ರೂ ಕೂಡ ನಿಮಗೆ ಅಂಕಗಳು ಏನು ಮಾಡೋದಿಲ್ಲಪ್ಪ ಅಂದರೆ ಕೊಡೋದಿಲ್ಲ. ಇವೆಲ್ಲ ನಿಮಗೆ ಎರಡು ಅಂಕದಲ್ಲಿರ್ತಕ್ಕಂಥ ಯಾವ ತರಹದ ನೀಟಾಗಿ ಬರೆದಿದ್ರು ಅನ್ನೋದನ್ನು ಸೊ ಕೊಟ್ಟಿದ್ದಾರೆ. ಸೊ ನೀಟಾಗಿ ನೀವುಗಳು ಕೂಡ ನಿಮ್ಮ ಪೇಪರ್ ಹೀಗೆ ಆಗಿರಲಿ.
ನೋಡಿ, ಇಲ್ಲೊಂದು ಒಗಟಿನ ಅರ್ಥ ಕೇಳಿದ್ರು. ಸೊ ಇವಾಗಿಲ್ಲ, ಲಾಸ್ಟ್ ಸಿಲೆಬಸ್ಸಲ್ಲಿ ಇತ್ತು. ಇನ್ನು ಮುಖ್ಯ ಪ್ರಶ್ನೆ ಐದರಲ್ಲಿ ಕವಿ ಸಾಹಿತಿಗಳ ಪರಿಚಯನ ಬರೀತಕ್ಕಂಥ ಪ್ರಶ್ನೆ ಬರ್ತದೆ. ಕುಮಾರವ್ಯಾಸರ ಬಗ್ಗೆ ಇದೆ. ನೋಡಿ, ನೀವು ಸುಮಾರು ಅಖಂಡವಾಗಿ ಬಾಹೆಟಾಗ್ತೀರ, ಅಷ್ಟು ಹಾಕೋದು ಅವಶ್ಯಕತೆ ಇಲ್ಲ. ಏನು ಕೇಳಿದ್ದಾರೆ? ಕಾಲ, ಸ್ಥಳ, ಕೃತಿ, ಬಿರುದು. ನೋಡಿ, ಕುಮಾರವ್ಯಾಸ ಹದಿನಾರು ನೂರ ಮೂವತ್ತ್ಮೂರು ಗದಗ ಪ್ರಾಂತದ ಕೋಳಿವಾಡದಲ್ಲಿ ಜನಿಸಿದ. ಇವರು ಕರ್ನಾಟಕ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರು ಹೊಂದಿರುವ ಕರ್ನಾಟಕ ಭಾರತ ಕಥಾಮಂಜರಿ ರಚಿಸಿದ್ದಾರೆ. ಈತ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾನೆಂದು ತಿಳಿದು ಬರುತ್ತದೆ. ರೂಪಕಾಲಂಕಾರವನ್ನು ವಿಶಿಷ್ಟವಾಗಿ ರಚಿಸಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದನು. ಎಷ್ಟು ನೀಟಾಗಿ, ಎಷ್ಟು ಅಂಡರ್ಲೈನ್ ಆದ, ಎಷ್ಟು ಎಕ್ಸ್ಪ್ರೆಸ್ ಮಾಡಿ ಎಕ್ಸ್ಪ್ರೆಷನ್ ಮಾಡಿದ್ದಾರೆ ನೋಡಿ. ಇದು ದೇವನೂರು ಮಹಾದೇವ ಎಸ್ ಈ ಪಾಠ ಈಗ ಅದನ್ನು ತೆಗೆದಿದ್ದಾರೆ. ಎದೆಗೆ ಬಿದ್ದ ಅಕ್ಷರ ಅಂತ ಪಾಠ ಇತ್ತು. ಇನ್ನು ಅಲಂಕಾರ ಇತ್ತು. ಏನು? ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು ಅಂತಕ್ಕಂಥ ವಾಕ್ಯ ಇತ್ತು. ಸೊ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ. ಅಲಂಕಾರ, ಉಪಮಾಲಂಕಾರ, ಉಪಮೇಯ ಭೀಮ ದುರ್ಯೋಧನ, ಉಪಮಾನ ಮದಗಜ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹೋರಾಡೋದು, ಸಮನ್ವಯ. ಇಲ್ಲಿ ಸಮನ್ವಯ ಮಾಡಿದ್ದಾರೆ, ಲಕ್ಷಣಗಳನ್ನು ಬರೆದಿದ್ದಾರೆ. ಮೂರು ಅಂಕಗಳನ್ನು ಏನು ಮಾಡಿದ್ದಾರೆ? ಮೂರಕ್ಕೆ ಮೂರು ಕೊಟ್ಟಿದ್ದಾರೆ. ಇನ್ನು ಗಾದೆ ಮಾತು ಬರೆಯೋದು ನನಗೆ ತುಂಬ ಇಷ್ಟ ಆಯಿತು, ಇದು ಬರೆಯೋ ಪದ್ಧತಿ. ನೋಡಿ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಫಸ್ಟ್ ಪ್ರಸ್ತಾವನೆ ಬರೆದಿದ್ದಾರೆ. ಗಾದೆಗಳು ವೇದಗಳಿಗೆ ಸಮಾನ, ಗಾದೆ ಯಾವತ್ತೂ ಸುಳ್ಳಾಗೋದಿಲ್ಲ. ಒಂದು ವೇಳೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದು ಹಿರಿಯರ ಅನುಭವದ ಮಾತಾಗಿದೆ. ಆ ಗಾದೆಗಳಲ್ಲಿ ಕೂಡಿ ಬಾಳಿದರೆ ಸ್ವರ್ಗ ಸುಖ ಗಾದೆಯು ಒಂದಾಗಿದೆ. ಇಲ್ಲಿ ಪ್ರಸ್ತಾವನೆ ಬರೆದು ಹೊರಾರ್ಥ ಅಂತ ಬರೆದಿದ್ದಾರೆ ಗಾದೆಗಳಲ್ಲಿ, ಆಮೇಲೆ ಒಳಾರ್ಥ ಅಂತ ಬರೆದಿದ್ದಾರೆ. ಸೊ ಎರಡೂ ಇರ್ತದೆ, ಓಕೆನಾ? ಹೊರಾರ್ಥ ಮತ್ತು ಒಳಾರ್ಥ. ಇಲ್ಲಿ ಒಂದು ಉದಾಹರಣೆ ಬರೆದಿದ್ದಾರೆ. ಸೊ ಇದೇ ಥರ ಬರಿಬೇಕು ನೀವು ನಿದರ್ಶನ ಒಂದು ಕುಟುಂಬದಲ್ಲಿ, ಯಾಕಂದ್ರೆ ಮಹತ್ವವನ್ನು ಕೇಳಿದ್ದಾರೆ, ಸುಮ್ಮನೆ ಏನು ಬೇಕಾದ್ ಬರೆಯುವಂಗಿಲ್ಲ. ಉದಾಹರಣೆಯೊಂದಿಗೆ ಮಹತ್ವದೊಂದಿಗೆ ಅಂದರೆ ಒಂದು ಮಹತ್ವ ನಿದರ್ಶನವನ್ನು ನೀವೇನು ಮಾಡಬೇಕು, ಕೊಡಲೇಬೇಕು. ಇನ್ನು ಒಂಬತ್ತನೇ ಪ ಮೇನ್ಸಲ್ಲಿ ಸಂದರ್ಭಗಳನ್ನು ನೋಡೋಣ. ನೋಡಿ, ಸಂದರ್ಭದಲ್ಲಿರ್ತಕ್ಕಂಥದ್ದು ಎಸ್ ಹೇಗೆ ಬರೆದಿದ್ದಾರೆ? ಪ್ರಸ್ತಾವನೆ. ಪ್ರಸ್ತುತ ವಾಕ್ಯ ಪುತಿನ ಅವರು ರಚಿತವಾದ ಶಬರಿ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಇದನ್ನು ಗೀತನಾಟಕ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ರಾಮನು ಸೀತೆಯನ್ನು ಹುಡುಕುತ್ತಾ ಶಬರಿಯ ಆಶ್ರಮಕ್ಕೆ ಬರುವನು ಎಂಬುದು ಸಂದರ್ಭದಲ್ಲಿ ಆ ಮಾತು ಬಂದಿರ್ತದ. ಸ್ವಾರಸ್ಯ. ಸೊ ನೀವುಗಳು ಕೂಡ ಇದೇ ಥರನಾಗಿ ಪ್ರಸ್ತಾವನೆ, ಸಂದರ್ಭ, ಸ್ವಾರಸ್ಯ, ಪ್ರಸ್ತಾವನೆ ಬದಲಿಗೆ ಆಯ್ಕೆ ಅಂತ ಬರೀತಾರೆ ಬಹಳ ಜನ, ಬಟ್ don't worry. So ಈ ಥರನಾಗಿರ್ತಕ್ಕಂಥ ನಿಮ್ಮ ಉತ್ತರಗಳು ಸ್ನೇಹಿತರೆ ಇರಲಿ, ಏಕೆಂದರೆ ಇದು ವಾರ್ಷಿಕ ಪರೀಕ್ಷೆ. ಒಂದೊಂದು ಅಂಕ ನಿಮ್ಮ ಭವಿಷ್ಯವನ್ನು ಬದಲಾಯಿಸ್ತದೆ, ಒಂದೊಂದು ಅಂಕ ನಿಮಗೆ ಸ್ಥಾನವನ್ನು ತಂದು ಕೊಡ್ತದೆ, ಒಂದೊಂದು ಅಂಕಗಳು ನಿಮಗೆ ರ್ಯಾಂಕ್ಗಳನ್ನು ಸಹಿತ ತಂದು ಕೊಡ್ತಾವ, ಓಕೆನಾ? ಇನ್ನು ನನಗೆ ಇದು ಕೂಡ ಸುಮಾರು ಇಷ್ಟ ಆಯಿತು, ಮೌಲ್ಯಾಧಾರಿಸಿ ಸಾರಾಂಶವನ್ನು ಬರೀತಕ್ಕಂಥದ್ದು. ಅವ್ರು ಹೇಗೆ ಬರ್ದಿದ್ದಾರೆ ನೋಡಿ, ಮೊದಲು ಪ್ರಸ್ತಾವನೆ ಬರೆದಿದ್ದಾರೆ. ಪ್ರಸ್ತುತ ಈ ವಾಕ್ಯವನ್ನು ಲಕ್ಷ್ಮೀಶ ರಚಿಸಿರುವ ವೀರಲವ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಇದನ್ನು ಜೈಮಿನಿ ಭಾರತದಿಂದ ಆಯ್ದುಕೊಳ್ಳಲಾಗಿದೆ. ಮೌಲ್ಯ, ಆ ಪದ್ಯದಲ್ಲಿ ಏನು ಮೌಲ್ಯ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ವೀರಲವ ಪದ್ಯದ ಸಾಲುಗಳನ್ನು ಕೊಟ್ಟಿದ್ರು, ಅದನ್ನು ಅವ್ರು ಏನು ಮಾಡಿದಾರಪ್ಪ ಅಂದರೆ ಬರೆದಿದ್ದಾರೆ.
ಇನ್ನು ಪದ್ಯ ಪೂರ್ಣ ಮಾಡಬೇಕಿತ್ತು, ಡೈರೆಕ್ಟ್ ಬರೆದಿದ್ದಾರೆ ಅವರು. ಪದ್ಯ ಯಾವುದಿದೆ? ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಬರೆದವರು the Ra Bendre. ಸಾಲುಗಳು: ಯುಗ ಯುಗಗಳ ಹಣೆ ಬರಹವ ಬರಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಇನ್ನು ನೆಕ್ಸ್ಟ್ ಸೇಮ್ ಆಗಿರ್ತಕ್ಕಂಥದ್ದು ಇಲ್ಲಿನೂ ಕೂಡ ಅವರು ಒಂದೇನೋ ನಾಲ್ಕು ಅಂಕದ ಪ್ರಶ್ನೆ ಇತ್ತು. ಸೊ ನಾಲ್ಕು ಅಂಕದ ಪ್ರಶ್ನೆನೂ ಕೂಡ ಇದೇ ತನ್ನಾಗ ಅವ್ರು ಏನು ಮಾಡಿದಾರಪ್ಪ ಅಂದರೆ ಬರೆದಿದ್ದಾರೆ. ಫಸ್ಟ್ ಪ್ರಸ್ತಾವನೆ ತಗೊಂಡೇನೆ ಅವ್ರು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಬರೆದಿದ್ದಾರೆ, ಗದ್ಯ ಭಾಗ ಮತ್ತು ಪದ್ಯ ಭಾಗ. ಇನ್ನು ಎಸ್ ಅರ್ಥಗ್ರಹಣದಲ್ಲಿರ್ತಕ್ಕಂಥ ಪ್ಯಾಸೇಜ್ ಕ್ವಶನ್ ಇದೆ, ಇದು ಕೂಡ ಇತ್ತು, ಮೋಸ್ಟ್ ಇಂಪಾರ್ಟೆಂಟ್. ಇದು ಎರಡು ಅಂಕದ ಪ್ರಶ್ನೆ. ಇನ್ನು ಪತ್ರಲೇಖನ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ದಿನಾಂಕ ಇದೆ, ಓಕೆನಾ, ಇಂದ ಇದೆ, ಇವರಿಂದ ಇವರಿಗೆ, ಮಾನ್ಯರೇ, ವಿಷಯ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿ ಕಳುಹಿಸಿಕೊಡುವಂತೆ ಕೋರಿ, ಆಮೇಲೆ ಎಲ್ಲ ಪತ್ರದ ಒಡಲನ್ನು ಬರೆದು ವಂದನೆಗಳೊಂದಿಗೆ ಬರೆದಿದ್ದಾರೆ. ಪತ್ರವನ್ನು ಮುಕ್ತಾಯಗೊಳಿಸಿದ್ದಾರೆ, ಸ್ಥಳ ದಿನಾಂಕ ಹಾಕಿದ್ದಾರೆ, ಹೊರ ವಿಳಾಸವನ್ನು ಸಹಿತ ಹಾಕಿದ್ದಾರೆ, ಐದಕ್ಕೈದು ಅಂಕಗಳನ್ನು ಕೊಟ್ಟಿದ್ದಾರೆ. ಇನ್ನು ನಿಬಂಧಗಳನ್ನು ಬರೆಯುವಾಗ ರಾಷ್ಟ್ರೀಯ ಹಬ್ಬಗಳ ಮಹತ್ವ ಇಲ್ಲಿ ಪೀಠಿಕೆ ಬರೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಪೀಠಿಕೆ. ವಿಷಯದ ನಿರೂಪಣೆ, ಯಾವೆಲ್ಲ ರಾಷ್ಟ್ರೀಯ ಹಬ್ಬಗಳಿದ್ದಾವೆ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಮಹಾತ್ಮ ಗಾಂಧಿ ಜಯಂತಿ, ಅದನ್ನೆಲ್ಲ ಜಯಂತಿಗಳನ್ನು ದಿನಾಚರಣೆಗಳನ್ನು ನಾಲ್ಕು ನಾಲ್ಕು ಸಾಲುಗಳನ್ನ ಬರೆದು ಲಾಸ್ಟಿಗೆ ಉಪಸಂಹಾರಗಳನ್ನು ಬರೆದಿದ್ದಾರೆ. ಇನ್ನು ಪ್ರಸ್ತಾರ ಹಾಕಿ ಗಣ ವಿಂಗಡಣೆಯಲ್ಲಿ ಸೊ ಏನು ಹೇಳೈ ಕರ್ಣಚಿತ್ತ ಅಂತ ಇದೆ, ಇದು ಭಾಮಿನಿ ಷಟ್ಪದಿಯಾಗಿತ್ತು, ಓಕೆನಾ. ಇಲ್ಲಿ ಬರೆದಿದ್ದಾರೆ ಒಟ್ಟು ಮಾತ್ರೆಗಳ ಸಂಖ್ಯೆ ಐವತ್ತೊಂದು, ಭಾಮಿನಿ ಷಟ್ಪದಿ, ಪ್ರತಿ ಸಾಲಿನಲ್ಲಿರ್ತಕ್ಕಂಥದ್ದು ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತ್ಮೂರು. ಸೊ ಇಷ್ಟು ಇತ್ತು. ಲಾಸ್ಟಿಗೆ ಅವ್ರು ಬಹು ಆಯ್ಕೆ ಪ್ರಶ್ನೆಗಳನ್ನು ಇಲ್ಲಿ ಬರೆದು ಅಂಡರ್ಲೈನನ್ನು ಏನು ಮಾಡಿದಾರಪ್ಪ ಅಂದ್ರೆ ಹಾಕಿ ಸಂಬಂಧೀಕರಣ ಮಾದರಿ ಪ್ರಶ್ನೆಗಳನ್ನು ಬರೆದು ಉತ್ತರ ಪತ್ರಿಕೆಗಳನ್ನು ಮುಗಿಸಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ದಾರೆ. ನನಗನ್ನಿಸ್ತದೆ ನಿಮಗೆ ಬಹಳಷ್ಟು ಯೂಸ್ ಆಯಿತು ಅಂತ ಅನಿಸ್ತದೆ. ನೀವು ಕೂಡ ಇದೇ ತರನಾಗಿ ಬರೀರಿ. ಇನ್ನೂ ಇದನ್ನು ನ್ಯಾಕಗಳನ್ನು ಅಳವಡಿಸಿಕೊಂಡು.